ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ಮಾಡಿದ್ರಿ, ಏನೇನು ಸರ್ ಚರ್ಚೆ, ಹೋರಾಟ?
ಹಾಂ, ಮಾಡೀವಿ. ಏನಿಲ್ಲ, ಪಕ್ಷವನ್ನು ಬಲಪಡಿಸ್ಬೇಕು, ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಮುಕ್ತ ಮಾಡಬೇಕು.
ನಿಮ್ಮಲ್ಲಿ ಭಾಳ ಅಂಡರ್ಸ್ಟ್ಯಾಂಡಿಂಗ್ ರಾಜಕಾರಣ ಇದೆ, ಅಡ್ಜಸ್ಟ್ಮೆಂಟ್ ನಿಮ್ಮಲ್ಲಿ ಬಿಜೆಪಿಯಲ್ಲಿ ಜಾಸ್ತಿ ಇದೆ.
ಹಾಂ ರೀ, ಐತತ್ತು ಇಡೀ ಜಗತ್ತಿಗೆ ಗುರ್ತೈತಿ. ನೀವು ಹೊಸ ಪ್ರಶ್ನೆ ಕೇಳಿದ್ರೆ ನಾ ಏನು ಮಾಡಲಿ?
ಅದ್ರ ವಿರುದ್ಧ ನಿಮ್ಮ ಧ್ವನಿ ಸರ್ ಈಗ
ಅದೇ ಧ್ವನಿ ನಡೆದೈತ್ರಿ ರಾಜ್ಯದಲ್ಲಿ. ಅಡ್ಜಸ್ಟ್ಮೆಂಟ್ ಆಗಿದ್ದರಿಂದ ಇಷ್ಟೆಲ್ಲ ಪ್ರಕರಣಗಳು ಇವತ್ತು ಆಗ್ಲಕತ್ತಾವ.
ಅಪ್ಪ ಮಗನಿಂದ ಮುಕ್ತ ಆಗ್ಬೇಕು.
ಅಡ್ಜಸ್ಟ್ಮೆಂಟ್ ಮುಕ್ತ ಕರ್ನಾಟಕ ಆಗ್ಬೇಕಂತ ನಾವು ವಿಧಾನಸಭೆ ಹೇಳೀನಿ. ಹಾಂ, ದೇಶದಲ್ಲಿನೂ ಕ್ಲೀನ್ ಆಗಬೇಕು, ರಾಜ್ಯದಲ್ಲಿಯೂ ಕ್ಲೀನ್ ಆಗಬೇಕು, ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕ್ಲೀನ್ ಆಗ್ಬೇಕಂತ ವಿಧಾನಸಭೆಯಲ್ಲಿ ಹೇಳೀನಿ.
ಈಗ ರಾಜ್ಯಪಾಲರು
ಮತ್ತೇನು ಆನ್ the record ಹೇಳೀನಿ.
ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ಮಾಡಿದ್ರಿ, ಏನೇನು ಸರ್ ಚರ್ಚೆ, ಹೋರಾಟ?
ಹಾಂ, ಮಾಡೀವಿ. ಏನಿಲ್ಲ, ಪಕ್ಷವನ್ನು ಬಲಪಡಿಸ್ಬೇಕು, ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಮುಕ್ತ ಮಾಡಬೇಕು.
ನಿಮ್ಮಲ್ಲಿ ಭಾಳ ಅಂಡರ್ಸ್ಟ್ಯಾಂಡಿಂಗ್ ರಾಜಕಾರಣ ಇದೆ, ಅಡ್ಜಸ್ಟ್ಮೆಂಟ್ ನಿಮ್ಮಲ್ಲಿ ಬಿಜೆಪಿಯಲ್ಲಿ ಜಾಸ್ತಿ ಇದೆ.
ಹಾಂ ರೀ, ಐತತ್ತು ಇಡೀ ಜಗತ್ತಿಗೆ ಗುರ್ತೈತಿ. ನೀವು ಹೊಸ ಪ್ರಶ್ನೆ ಕೇಳಿದ್ರೆ ನಾ ಏನು ಮಾಡಲಿ?
ಅದ್ರ ವಿರುದ್ಧ ನಿಮ್ಮ ಧ್ವನಿ ಸರ್ ಈಗ
ಅದೇ ಧ್ವನಿ ನಡೆದೈತ್ರಿ ರಾಜ್ಯದಲ್ಲಿ. ಅಡ್ಜಸ್ಟ್ಮೆಂಟ್ ಆಗಿದ್ದರಿಂದ ಇಷ್ಟೆಲ್ಲ ಪ್ರಕರಣಗಳು ಇವತ್ತು ಆಗ್ಲಕತ್ತಾವ.
ಅಪ್ಪ ಮಗನಿಂದ ಮುಕ್ತ ಆಗ್ಬೇಕು.
ಅಡ್ಜಸ್ಟ್ಮೆಂಟ್ ಮುಕ್ತ ಕರ್ನಾಟಕ ಆಗ್ಬೇಕಂತ ನಾವು ವಿಧಾನಸಭೆ ಹೇಳೀನಿ. ಹಾಂ, ದೇಶದಲ್ಲಿನೂ ಕ್ಲೀನ್ ಆಗಬೇಕು, ರಾಜ್ಯದಲ್ಲಿಯೂ ಕ್ಲೀನ್ ಆಗಬೇಕು, ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕ್ಲೀನ್ ಆಗ್ಬೇಕಂತ ವಿಧಾನಸಭೆಯಲ್ಲಿ ಹೇಳೀನಿ.
ಈಗ ರಾಜ್ಯಪಾಲರು.
ಮತ್ತೇನು ಆನ್ the record ಹೇಳೀನಿ.